ನಾನು ಅವರಿಗೆ ಕಮೆಂಟ್ ಮಾಡೋ ಮೊದಲು ಅವರ ಚಾಮುಂಡೇಶ್ವರಿ ತಾಯಿ ಎದುರು ನಿಂತು ಹೇಳಬೇಕು ಒಂದು. ಎರಡು, ಅವರು ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬನ ಕ್ಷಮೆ ಕೇಳಬೇಕು, ಅವರ ಮನೆಯವರದ್ದು ಕ್ಷಮೆ ಕೇಳಬೇಕು. ಕರ್ನಾಟಕ ಅಂತ ಇವತ್ತು ದೇಶದಲ್ಲಿ ಜಗತ್ತಿನಲ್ಲಿ ಏನಾದ್ರು ಅನಿಸ್ಕೊಂಡಿದ್ರೆ, ಅವರೇನಾದರೂ ಇವತ್ತು ಅನಿಸ್ಕೊಂಡಿದ್ರೆ, ಕರ್ನಾಟಕದ ಅವರು ಇರುವಂಥದ್ದಿದ್ದರೆ, ಅವರ ಅಪ್ಪ ಕರ್ನಾಟಕದ ಮುಖ್ಯಮಂತ್ರಿ ಆಗಿರಬೇಕಿದ್ರೆ ಆ ಒಡೆಯರ್ದು ಮತ್ತೊಬ್ಬರ ಕಾಂಟ್ರಿಬ್ಯೂಷನ್ ಎಷ್ಟಿದೆ ಅಂತ. ಇವತ್ತು ಅವರು ಕುಡಿಯುವ ನೀರು ಪ್ರಾಯಶಃ ಆ ಒಡೆಯರ ಕಾಲದಲ್ಲಿ ಆಯಿತು ಅಂತ ಹೇಳೋದನ್ನು ಜ್ಞಾಪಿಸಿಕೊಳ್ಳಿಕ್ಕೂ ತಾಕತ್ತಿಲ್ಲದವರು ಇವತ್ತು ವಿಧಾನಸಭೆಯ ಸದಸ್ಯ, ವಿಧಾನ ಪರಿಷತ್ನ ಸದಸ್ಯರಾಗಿದ್ದಾರಲ್ಲ. ಏನ್ರಿ, ಏನು ಮಾತಿದು? ಅಪ್ಪನನ್ನು ಹೊಗಳೋದಕ್ಕೊಂದು ಇತಿಮಿತಿ ಇದೆ. ಆ ಅಪ್ಪ ಹೊಗಳಲಿಕ್ಕೆ ಯೋಗ್ಯರಾಗಿದ್ದರೆ ಸರಿಯಪ್ಪ. ಅವರ ಅಮ್ಮ ಮತ್ತು ಅಪ್ಪ ಸೇರಿಕೊಂಡು ಮೂಡದ ಹಗರಣ ಮಾಡಿದ್ರಲ್ಲ, ಅದನ್ಯಾಕೆ ಹೇಳಿದಿಲ್ಲ ಇವರು? ಕೇಳಿದರೆ ಹೇಳ್ಬೋದು, ಇಡೀ ಸುಪ್ರೀಂ ಕೋರ್ಟು ಮತ್ತೊಂದು ಇಲ್ಲಿ 14 ವಾಪಸ್ ಮಾಡಿದೆ ಅಂತ ಹೇಳಿ. ತಗೊಂಡದ್ದು ಯಾಕೆ ವಾಪಸ್ ಮಾಡೋರು? ಇಟ್ಕೊಂಡು ನೋಡಬೇಕಿತ್ತು ಅವರು. ಇಡೀ ರಾಜ್ಯವನ್ನು ಲೂಟಿ ಹೊಡಿತಾ ಇದ್ದಾರೆ, ಭೂಮಿಗಳನ್ನು ಕೊಳ್ಳೆ ಹೊಡಿತಾ ಇದ್ದಾರೆ. ಅವರು ಹೇಳಿದ್ದು ಒಂದು ರೀತಿಯಲ್ಲಿ ಸರಿ ಇರ್ಬೋದು. ಆ ಒಡೆಯರ್ ಮನೆತನದವರು ಉಂಟಲ್ಲ, ಅವರು ಈ ಲೂಟಿ ಮಾಡಲಿಲ್ಲ, ಮತ್ತೊಂದು ಮಾಡಲಿಲ್ಲ, ಅವರು ಏನು ಮಾಡಲಿಲ್ಲ, ನಾವು ಇದನ್ನೆಲ್ಲ ಮಾಡಿದ್ದೇವೆ, ಆದ ಕಾರಣ ಅವರಿಂತ ನಾವು ಸೊಬಗರು ಅಂತ ಹೇಳುವಂಥದ್ದು ಹೇಳಿರ್ಬೋದು.